ತವಗಳು ಕೆಲವೊಂದು ಸಲ ದೋಸೆನೇ ಏಳೋದಿಲ್ಲ. ಎಣ್ಣೆ ಜಿಡ್ಡಿನ ಒಂದು ಈ ಒಂದು ಗಟ್ಟಿಯಾಗಿ ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ಕೆಲವೊಂದು ಸಲ ದೋಸೆ ಹಾಳಾಗ್ಬಿಡುತ್ತೆ. ಆವಾಗ ನೀವು ಹೀಗೆ ಮಾಡಿ, ಪುಡಿ ಉಪ್ಪನ್ನು ಈ ತವವನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಮೇಲೆ ಪುಡಿ ಉಪ್ಪನ್ನು ಹಾಕಿ. ಪುಡಿ ಉಪ್ಪನ್ನು ಹಾಕಿ ಮತ್ತೆ ಒಂದು ನಿಮಿಷಗಳ ಕಾಲ ಸ್ಟೌವನ್ನು ಉರಿಯಿಟ್ಟು ಉಪ್ಪು ಚೆನ್ನಾಗಿ ಬಿಸಿಯಾದ ತಕ್ಷಣ ಸಿಮ್ಮು ಮಾಡಿಕೊಂಡು ಈ ರೀತಿ ನೋಡಿ, ನಾವು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಈ ರೀತಿ ಹೇರ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಮ್ಗೆ ಎಷ್ಟೇ ಹಳೆಯಾಗಿರುವ ಒಂದು ಎಣ್ಣೆಯ ಒಂದು ಜಿಡ್ಡಾಗಿ ಹಿಡ್ಕೊಂಡಿರುತ್ತಲ್ಲ, ಅದೆಲ್ಲ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ಕೆಳಗಡೆ ಎಲ್ಲ ಕಪ್ ಕಪ್ಪಾಗಿ ಉಪ್ಪಿನ ಜೊತೆಗೆ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ. ತರಿ ತರಿಯಾಗಿರೋದ್ರಿಂದ ದೋಸೆ ತವ ಕೂಡ ಕ್ಲೀನ್ ಆಗಿರುತ್ತೆ. ಮತ್ತೆ ಈ ಉಪ್ಪನ್ನು ಇನ್ನೊಂದ್ಸಲ ಯೂಸ್ ಮಾಡ್ಬೋದು. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ. ಹಣ್ಣಿನ ಹೋಳು ತಗೊಳ್ಳಿ. ನಂತರ ಈ ಹೋಳಿನಿಂದ ಚೆನ್ನಾಗಿ ಒಂದು ರೌಂಡ್ ಉಜ್ಕೊಂಡ್ಬಿಡೋಣ. ಇದು ಹುಳಿ ಅಂಶ ಆಗಿರೋದ್ರಿಂದ ಮತ್ತೆ ನಮಗೆ ಎಷ್ಟೇ ಜಿಡ್ಡಿದ್ರೂ ಇದ್ರ ಮುಖಾಂತರ ನಮಗೆ ಹೋಗುತ್ತೆ. ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಿ ನಿಂಬೆ ಹಣ್ಣಿನಲ್ಲೇ ನೀಟಾಗಿ ಈ ಥರ ಉಜ್ಜಿಬಿಡಿ. ಎಷ್ಟೇ ಹಳೆಯ ಜಿಡ್ಡಾಗಿರುವ ದೋಸೆ ತವ ಆಗಿದ್ದರೂ ಇದರಿಂದ ಕ್ಲೀನ್ ಆಗುತ್ತೆ ನೋಡಿ. ನೀವು ಜಾಸ್ತಿ ಕಷ್ಟಪಡೋದು ಬೇಡ, ಸಿಮ್ಮಲ್ಲೇ ಇಟ್ಕೊಂಡು ನೀವು ದೋಸೆ ತವನ ಕ್ಲೀನ್ ಮಾಡ್ಬೋದು. ಕಬ್ಬಿಣದ ತವ ಆಗಿರ್ಬೋದು, ನಾನ್ ಸ್ಟಿಕ್ ತವ ಆಗಿರ್ಬೋದು. ಅರ್ಜೆಂಟಲ್ಲಿ ಹಾಗೆ ನಾವು ದೋಸೆ ಮಾಡಿ ಒಂದು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸಿ ಇಟ್ಬಿಡ್ತೀವಿ. ಸೈಡ್ ಸೈಡೆಲ್ಲ ಅದು ಜಿಡ್ಡು ಹಿಡಿದು ಹಿಡಿದು ದಪ್ಪ ಆಗಿರುತ್ತೆ. ಅಂಥ ಒಂದು ದೋಸೆ ತವ ಕೂಡ ಕ್ಲೀನ್ ಮಾಡ್ಬೋದು ನೋಡಿ. ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಆ ಹುಳಿ ಅಂಶನೆಲ್ಲ ಈ ಥರ ಒರೆಸಿ ಮತ್ತೊಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟೇ ಜಿಡ್ಡಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗಿದೆ. ನೋಡ್ತಾ ಇರ್ಬೋದು ದೋಸೆ ತವನ. ಇವಾಗ ಒಂದು ಪ್ರೊಸೀಜರ್ ಆಯಿತು. ಇನ್ನೊಂದು ಲಾಸ್ಟಲ್ಲಿ ಈ ರೀತಿಯಾಗಿ ಒಂದೆರಡು ಚಮಚ ಎಣ್ಣೆಯನ್ನು ಹಾಕಿ ಮತ್ತೊಂದು ಈರುಳ್ಳಿ ಹೋಳನ್ನು ತಗೊಂಡು ನೀಟಾಗಿ ಉಜ್ಬಿಡಿ. ಈ ರೀತಿ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಅವಾಗವಾಗ ದೋಸೆ ತವಗಳನ್ನು ಈ ರೀತಿ ನಾವು ಕೇರ್ ಮಾಡ್ಕೊಳ್ತಾ ಇದ್ದರೆ ದೋಸೆ ಯಾವತ್ತೂ ಹಾಳಾಗೋದಿಲ್ಲ, ತವ ಕೂಡ ತುಂಬ ಚೆನ್ನಾಗಿರುತ್ತೆ.